ಮನೆ ಕೆಲಸ ಎಲ್ಲ ಮುಗಿದ್ಬೇಕ. ಈಗಿನ ಜನ್ರೇಷನ್ದಾಗ ಯಾರು ಟಿವಿ ನೋಡ್ತಾರೋ, ಯಾರು ಮೊಬೈಲ್ ನೋಡ್ತಾರೋ, ಹಂಗ ಟ ಕಾಲ ಕಳೆಯೋ ಈ ಟೈಮ್ದಾಗ ನಮ್ಮ ಗೃಹಿಣಿ ಅಂದ್ರೆ ನಮ್ಮ ಮಿಸ್ಸಸ್ ಅವ್ರ ಒಂದು ಗೃಹ ಉದ್ಯೋಗ ಮಾಡ್ತಾರ್ರಿ. ಅದ್ ನಿಮ್ಗೆ ತೋರಿಸ್ತೀನಿ ಬರ್ರಿ. ನಮಸ್ಕಾರ ರೀ ಎಲ್ಲರಿಗೂ. ಉಗಾರ್ ಬುದ್ರುಕ್ ಊರಾಗ ಕಲಾ ಹೊಲಿಗೆ ಕ್ಲಾಸ್ ಅಂತ ಐತ್ರಿ. ಅಲ್ಲಿ ಹುಡುಗಿಯರಿಗೆ ಹೊಲಿಗೆ ಕಲಿಸ್ತಾರ್ರಿ. ಹೊಲಿಗೆ ಕಲ್ಸೋರು ಬೇರೆ ಯಾರಲ್ರಿ, ನಮ್ಮ ಮಿಸ್ಸಸ್ ಅದಾರ್ರಿ. ಅವ್ರ ಎಂಟು ವರ್ಷ ಆಯ್ತ ಈಗ ಹೊಲಿ ಹುಡುಗಿಯರಿಗೆ ಹೊಲಿಗೆ ಕಲಿಸ್ತಾರ್ರಿ. ಮತ್ತ ಇವರಿಗೆ ನಮ್ಮ ತಾಯಿಯವ್ರು ಕಲಿಸಿದ್ರಿ. ಅವ್ರ ತೀರ್ ಹೋದ್ಮ್ಯಾಲ ಇವ್ರ ಅದನ್ನ ಕಂಟಿನ್ಯೂ ಮಾಡಿದಾರ್ರಿ. ಮತ್ತ ಇವರಿಂದ ಏನೊಂದು ಉದಾಹರಣೆ ಸಿಗತೈತಿ ಅಂದ್ರ, ಪ್ರತಿಯೊಂದು ಹೆಣ್ಮಗಳ ಸ್ವಾವಲಂಬಿಯಾಗಿ ಬದುಕುವಂಗ ಒಂದು ಉದಾಹರಣೆ ಅದಾರ್ರಿ. ಈಗಿನ ಜನ್ರೇಷನ್ದಾಗ ಯಾರ ಮೊಬೈಲ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರ್ರಿ, ಯಾರ ಟಿವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರ, ಯಾರ ಸೀರಿಯಲ್ ನೋಡ್ತಾರ್ರಿ. ಅಂತದ್ರಾಗ ಇವ್ರ ಎಲ್ಲರಿಗೂ ಒಂದು ಉದಾಹರಣೆ ಆಗಿದಾರ್ರಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೇನ್ರಿ, ಬರ್ರಿ. ಇವ್ರ ನೋಡ್ರಿ ನಮ್ಮ ಮಿಸ್ಸಸ್. ಇವ್ರ ಹೆಸರ ಧನಶ್ರೀ Rakesh ಬಡಿಗೇರ. ಹಾಯ್.
ಹಾಯ್.
ನಿಮ್ಮ ಹೆಸರೇನ್ರಿ?
ಧನಶ್ರೀ Rakesh ಬಡಿಗೇರ್.
ಹ್ಮ್ ಹ್ಮ್ ಮನಿ ಕೆಲಸ ಎಲ್ಲ ಮುಗಿದ್ಬೇಕು, ಏನ್ ಕೆಲಸ ಮಾಡ್ತೀರಿ ಮನ್ಯಾಗ?
ಹೊಲ್ಗಿ ಕ್ಲಾಸ್ ಕಲ್ಸುದ, ಬ್ಲೌಸ, ಡ್ರೆಸ್ಸ ಎಲ್ಲ ಹೊಲಿದ ಎರಡು ಭೀ ಮಾಡ್ತೇನೆ.
ಹ್ಮ್ ಮತ್ತ ಹೊಲಿ ಕ್ಲಾಸ್ ಎಷ್ಟು ವರ್ಷ ಆಯ್ತು ಕಲಿಸ್ತೀರಿ?
ಎಂಟು ವರ್ಷ ಐತ್ರಿ.
ಹ್ಮ್ ಹ್ಮ್ ನಿಮ್ಗೆ ಯಾರು ಕಲಿಸ್ಯಾರ?
ನಮ್ಮ ಅತ್ತೆ ಅವರು.
ಹ್ಮ್ ಹ್ಮ್ ಅವ್ರು ಮೊದಲು ಕಲಿಸ್ತಾರ್ರಿ?
ಹಾ, ಅವರು ಎರಡು ಸಾವಿರ ಹುಡುಗರಿಗೆ ಕಲ್ಸಿದಾರೆ.
ಹಾ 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 ಆಮೇಲೆ ಈಗ ಎಷ್ಟು ಹುಡುಗಿಯರು ಬರ್ತಾರೆ ಕಲಿಲಕ್ಕ?
ಈಗ ಹತ್ತು ಜನ ಅದಾರ್ರಿ.
ಹತ್ತು ಜನ ಅದಾರು. ತಿಂಗಳಿಗೆ ಎಷ್ಟು ತಗೋತೀರಿ ಕಲಿಸ್ಲಿಕ್ಕ?
ತಿಂಗಳಿಗೆ ಹಜಾರ್ ರೂಪಾಯಿ ರೀ.
ಹಜಾರ್ ಅಂದ್ರೆ ಎಷ್ಟು ರೀ?
ಒಂದ್ ಸಾವಿರ.
ಹ್ಮ್ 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 ಆಮೇಲೆ ಎಲ್ಲ ಪರ್ಫೆಕ್ಟ್ ಆತಾರ್ರಿ?
ಪರ್ಫೆಕ್ಟ್.
ಹ್ಮ್ ಅವ್ರ ರೆಸ್ಪಾನ್ಸ್ ಹೆಂಗ್ ಬರುತ್ತೆ?
ಓಕೆ.
ಹಾ, ಅವ್ರು ಏನಂತ ಹೇಳ್ತಾರ ಹುಡುಗಿಯರು?
ಪರ್ಫೆಕ್ಟ್ ಆಗ್ತಾರ್ರಿ.
ಹ್ಮ್ ಹ್ಮ್ ನಿಮ್ಮ ಈ ಗೃಹ ಉದ್ಯೋಗ ಎಲ್ಲರಿಗೆ ಭಾಳ ಚಲೋ ಅನ್ಸೈತಿ, ಎಲ್ಲ ಹುಡುಗಿಯರಿಗೆ. ಮತ್ತ ಹಿಂಗ ಕಲ್ಸ್ಕೊತ ಹೋರಿ. ಪ್ರತಿಯೊಂದು ಗೃಹಿಣಿ ಸ್ವಾವಲಂಬಿಯಾಗಿ ಜೀವ ಜೀವನ ಮಾಡ್ಲಕ್ಕ ನೀವು ಒಂದು ಪ್ರೇ ಸ್ಫೂರ್ತಿ ಆಗ್ಬೇಕ್ರಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.